ಕುರಿ ಮಂದೆಯಲ್ಲಿದ್ದ ಟಗರ್ಗಳಲ್ಲಿ ದುಬಾರಿ ಬೆಲೆಯ ದೊಡ್ಡ ಟಗರ್ ಅನ್ನು ಕಳ್ಳರು ಎಗರಿಸಿಕೊಂಡು ಪರಾರಿಯಾಗಿರುವಂತಹ ಘಟನೆ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವರವಿನೋರಟ್ಟಿ ಗ್ರಾಮದಲ್ಲಿ ಘಟನೆ ಜರುಗಿದೆ. ಚಳ್ಳಕೆರೆ ತಾಲೂಕಿನ ವರವಿನೋರಟ್ಟಿ ಗ್ರಾಮದ ಓಬಯ್ಯ ಅವರು ಕುರಿ ಮಂದೆಯಲ್ಲಿ ಟಗರ್ಗಳು ಸಾಕಾಣಿಕೆ ಮಾಡಿದ್ದು, ಇನ್ನು ಭಾನುವಾರ ಬೆಳಗ್ಗೆ ಟಗರ್ಗಳಲ್ಲಿ ದುಬಾರಿ ಬೆಲೆಯ ಸುಮಾರು ಇಪ್ಪತ್ತು ಸಾವಿರ ಬೆಲೆ ಬಾಳುವಂಥ ಟಗರ್ ಒಂದನ್ನು ಕಳ್ಳರು ಎಗರಿಸಿಕೊಂಡು ಪರಾರಿಯಾಗಿದ್ದಾರೆ. ಆಡು ಹಗಲೇ ಕಳ್ಳರು ಟಗರ್ ಎಗರಿಸಿಕೊಂಡು ಪರಾರಿಯಾಗಿರುವ ಹಿನ್ನೆಲೆಯಿಂದ ಗ್ರಾಮದ ಜನರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಹಿಂದೆ ಗ್ರಾಮದ ಜೋಗಯ್ಯ ಅವರಿಗೆ ಸೇರಿದ ಸುಮಾರು ಇಪ್ಪತ್ತು ಸಾವಿರ ಟಗರನ್ನು ಕೂಡ ಕಳ್ಳರು ಎಗರಿಸಿಕೊಂಡು ಹೋಗಿದ್ದರು. ಇನ್ನು ಇದೇ ರೀತಿಯಾಗಿ ಗ್ರಾಮದ ಓಬಯ್ಯ ಅವರಿಗೆ ಸೇರಿದ ಟಗರನ್ನು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಕಳ್ಳರು ಎಗರಿಸಿಕೊಂಡು ಪರಾರಿಯಾಗಿದ್ದಾರೆ. ಇನ್ನು ದುಬಾರಿ ಬೆಲೆಯ ದೊಡ್ಡ ಟಗರು ಎಗರಿಸಿಕೊಂಡು ಪರಾರಿಯಾದ ಹಿನ್ನೆಲೆಯಿಂದ ಗ್ರಾಮದ ಜನರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಗ್ರಾಮದಲ್ಲಿ ಆಗಾಗ ಟಗರ್ಗಳು ಕಳ್ಳತನವಾಗುತ್ತಿರುವ ಹಿನ್ನೆಲೆಯಿಂದ ಗ್ರಾಮದ ಜನರು ಹಾಗೂ ಕುರಿಗಾಯಿಗಳು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ.